ಹಾಯ್, ಹಲೋ, ನಮಸ್ತೆ, welcome back to Udupi Kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಸ್ಪೆಷಲ್ ವಿಡಿಯೋ. ಇವತ್ತು ನಾವು ಹೋಗಿದ್ದು kids carnival two thousand twenty five. ಇಲ್ಲಿ ನನ್ನ ಒಂದು ಮಗಳ ಫೋಟೋಶೂಟ್, ರ್ಯಾಂಪ್ ವಾಕ್, ಈ ರೀತಿ ಹಲವಾರು ಗೇಮ್ಸ್ಗಳು ಇಲ್ಲಿ ಇದ್ವು. ನಾವು ಎಂಟ್ರೆನ್ಸ್ ಆದಾಗ ಈ ರೀತಿ ಒಂದು ಹಾಲ್ ಕಾಣಿಸುತ್ತೆ. ಇಲ್ಲಿ ಕೆಲವೊಂದು ಫೋಟೋನ ತೆಗಿಸಿದ್ವಿ. ನೆಕ್ಸ್ಟ್ ಹೋಗಿದ್ದು ನಾವು ಇಲ್ಲಿ, ಇದೇ ಹಾಲ್. ಈ ಹಾಲಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಮ್ಯಾಜಿಕ್ ಶೋ ಆಗಿರ್ಬೋದು, ಪ್ರತಿಯೊಂದು ಇತ್ತು. ಹೋದ ತಕ್ಷಣ ಅಲ್ಲಿ ಮ್ಯೂಸಿಕ್ ಕೇಳಿ ಅವಳು ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ನೋಡಿ, ತುಂಬ ಜನ ಮಕ್ಕಳು ಬಂದಿದ್ರು. ಒಂದು ಫೋರ್ಟಿ ಫೋರ್ಟಿ ಫೈವ್ ವರೆಗೆ ಮಕ್ಕಳು ಇರ್ಬೋದು. ಸೊ ಇವಳು ಇಲ್ಲಿ ಸೆಲೆಕ್ಟ್ ಆಗಿದ್ದು ಫೋಟೋಶೂಟ್ ಮತ್ತು ರ್ಯಾಂಪ್ ವಾಕ್ಗೆ ಸೆಲೆಕ್ಟ್ ಆಗಿದ್ಲು. ಸೊ ನೋಡಿ, ಫಸ್ಟ್ ಇಲ್ಲಿ ಶೋ ನಡೆದಿದ್ದು ಮ್ಯಾಜಿಕ್ ಶೋ. ಇದಂತೂ ತುಂಬ ಅದ್ಭುತವಾಗಿತ್ತು ಮ್ಯಾಜಿಕ್ ಶೋ. ಯಾಕೆಂದರೆ ಈ ಮ್ಯಾಜಿಕ್ ಶೋ ಏನು ಮಾಡ್ತಿದ್ದಾರೆ ಇವರು ಲಾಯರ್ ಕೂಡ ಹೌದು, ಲಾಯರ್ ಆಗಿ ಆ್ಯಂಡ್ ಮ್ಯಾಜಿಕ್ ಶೋ ಮ್ಯಾಜಿಕ್ ಶೋನ ಕೂಡ ಇವರು ಮಾಡ್ತಾ ಇದ್ರು. ಸೊ ತುಂಬಾ ಅದ್ಭುತವಾಗಿತ್ತು ಮ್ಯಾಜಿಕ್ ಶೋ ಇದು. ನಾವು ಯಾವತ್ತೂ ಇಷ್ಟೊಂದು ಹತ್ತಿರದಿಂದ ಮ್ಯಾಜಿಕ್ ಶೋ ನೋಡಲಿಲ್ಲ. ಇವರು ಬಂದ್ಬಿಟ್ಟು ನಮಗೆ ಹತ್ತಿರದಿಂದ ಮ್ಯಾಜಿಕ್ ಶೋನ ನಮಗೆ ಮಾಡಿಸಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಎಲ್ಲ ಮಕ್ಕಳು ಕೂಡ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ರು. ಆ್ಯಂಡ್ ಇಲ್ಲಿ ನಾವು ಹೋದಾಗ ಟೂ ಹಂಡ್ರೆಡ್ ರುಪೀಸ್ ನಮಗೆ ಫೀಸ್ ಅಂತ ಇರುತ್ತೆ. ಸೊ ಅದು ಏನಂದರೆ, ನಾವೇನು ಟೂ ಹಂಡ್ರೆಡ್ ರುಪೀಸ್ ಅಂದರೆ ಒನ್ ನೈಂಟಿ ನೈನ್ ರುಪೀಸ್ ಕೊಡ್ತೀವಿ ಅಲ್ವಾ, ಅದು ನಮ್ಮ ಒಂದು ಫುಡ್ಡಿಗೆ ರಿಡೀಮ್ ಆಗುತ್ತೆ. ನಾವಿಲ್ಲಿ ಏನು ಬೇಕಾದರೂ ಫುಡ್ಡನ್ನು ತಗೋಬೋದು. ಆ ಕೂಪನ್ನ ಕೊಟ್ಟು ನಾವಿಲ್ಲಿ ಫುಡ್ಡನ್ನು ಪರ್ಚೇಸ್ ಮಾಡ್ಬೋದು. ನಮಗೆ ಯಾವ ಥರ ಫುಡ್ ಬೇಕು. ಇಲ್ಲಿ ಆಲ್ಮೋಸ್ಟ್ ಮಕ್ಕಳಿಗೆ ಬೇಕಾಗಿರುವಂಥ ಫುಡ್ಡನ್ನೇ ಅವರು ರೆಡಿ ಮಾಡ್ತಾರೆ. ಯಾವುದೇ ರೀತಿಯ ಕಲರ್ ಹಾಕಿರಲ್ಲ ಫುಡ್ಡಿಗೆ. ನ್ಯಾಚುರಲ್ ಆದ ನಮಗೆ ಗೋಬಿ ಮಂಚೂರಿ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನ್ಯಾಚುರಲ್ ಆಗಿ ಅವರು ರೆಡಿ ಮಾಡ್ತಾರೆ. ತುಂಬಾ ಟೇಸ್ಟಿ ಆಗಿರುತ್ತೆ. ಐಸ್ ಕ್ರೀಮ್ ಆಗಿರ್ಬೋದು, ನೂಡಲ್ಸ್, ಗೋಬಿ ಮಂಚೂರಿ, ಹಾಗೆ ಫ್ರೆಂಚ್ ಫ್ರೈಸ್ ಪ್ರತಿಯೊಂದು ಕೂಡ ಇಲ್ಲಿದೆ. ಸೊ ನ್ಯಾಚುರಲ್ ಆಗಿದೆ, ಮಕ್ಕಳಿಗೆ ಬೇಕಾಗಿರುವ ಹಾಗೆಯೇ ಅವರು ರೆಡಿ ಮಾಡ್ತಾರೆ. ಸೊ ನನ್ನ ಮಗಳಿಗಂತೂ ಅಲ್ಲಿ ತುಂಬಾ ಖುಷಿ ಆಯಿತು. ಆದರೆ ನಾವು ಲಾಸ್ಟ್ ತನಕ ಇರಲಿಕ್ಕೆ ಆಗಿಲ್ಲ. ಸೊ ನಾವು ಏಯ್ಟ್ ಓ ಕ್ಲಾಕ್ ಹಾಗೆ ನಾವು ವಾಪಸ್ ಬಂದ್ವಿ. ಇದು ಟೆನ್ ಓ ಕ್ಲಾಕ್ ತನಕ ಇತ್ತು ಇದು ಪ್ರೋಗ್ರಾಮ್. ಗೇಮ್ಸ್ ಎಲ್ಲ ಇತ್ತು, ತುಂಬಾ ಗೇಮ್ಸ್ ಎಲ್ಲ ಇತ್ತು. ಸೊ ಅದಕ್ಕೆ ನಿಲ್ಲಲಿಕ್ಕೆ ಆಗಲಿಲ್ಲ, ಲೇಟ್ ಆಯಿತು. ಸೊ ಹಾಗಾಗಿ ನಾವು ರಿಟರ್ನ್ ಬಂದ್ವಿ. ಫಸ್ಟ್ ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಫೋಟೋಶೂಟ್ ಆದಮೇಲೆ ನಾವಿಲ್ಲಿ ಕೆಲವೊಂದು ಗೇಮ್ಸ್ ಆಡಿಸಿದ್ರು ಅವರು.
So this bottle will be placed between each one of you. You all are aware of two.
So between you all, there will be a bottle placed. Okay?
ಈ ರೀತಿಯಾಗಿ ಗೇಮ್ಸ್ ಎಲ್ಲ ಆಡ್ತಿದ್ವಿ.
Okay? So that is ಬೇಕಾದ್ರೆ ನಿಮ್ಮ ಎರಡು ಜನರ ಮಧ್ಯೆ ಬಾಟಲ್ ಇಟ್ಟಿದ್ದೀವಿ. Okay? So see that everyone got a bottle. You don't have partner.
Bottle games ಅಲ್ಲಿ ಮಕ್ಕಳು ಗೇಮ್ಸ್ ಬಾಟಲ್ ಗೇಮ್ಸ್
You don't have partner. ಮಸ್ತ್. Alright, everyone got a bottle.
ಯಾರು ಬೇಗ ಬಾಟಲ್ನ
And shoulders. Touch your knee. Sit down. Stand up.
ಬಾಟಲ್ನ ಕೈಗೆ ತಗೋತಾರೆ ಅವರು ಈ ಒಂದು ಟಾಸ್ಕಲ್ಲಿ win ಆಗ್ತಾರೆ.
Turn around. Start jumping. Jump, jump, jump. Be very mindful any any kind of the bottle. Sit down.
ಈ ರೀತಿಯಾಗಿ games ಜೊತೆ ಅವರು Dancing ಕೂಡ ಆಡ್ತಿದ್ರು.
Stand up. Turn around. Touch your head. Touch shoulders. Touch your knee. Sit down. Stand up. Touch your head.
ತುಂಬಾನೇ ಚೆನ್ನಾಗಿತ್ತು.
Touch your shoulders. Touch your knees. Everyone Monica.
ತುಂಬ ಅಂದರೆ ತುಂಬ ಎಂಜಾಯ್ ಕೂಡ ಮಾಡಿದ್ವಿ. ಎಲ್ಲ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು.
Okay, Turn around. Sit down. Stand up. Pick a bottle.
ಇದಾದ್ಮೇಲೆ ಪೇರೆಂಟ್ಸಿಗೂ ಕೂಡ, ಮಕ್ಕಳ ಜೊತೆ ಪೇರೆಂಟ್ಸ್ಗೂ ಕೂಡ ಒಂದು ಗೇಮ್ಸ್
Three, two, one, go.
ಅವರು. ಅದು ಕೂಡ ತುಂಬ ಚೆನ್ನಾಗಿತ್ತು ಆ ಗೇಮ್ಸ್ ಕೂಡ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ರ್ಯಾಂಪ್ ವಾಕ್ ಸ್ಟಾರ್ಟ್ ಮಾಡಿದ್ರು. ಈ ಒಂದು ರ್ಯಾಂಪ್ ವಾಕ್ ಮಾಡಬೇಕಾದ್ರೆ ಸೊ ಸ್ವಲ್ಪ ನನ್ನ ಮಗಳ ಬಟ್ಟೆ ಸ್ವಲ್ಪ ಗಲೀಜಾಗಿತ್ತು. ಸೊ ಹಾಗಾಗಿ ರ್ಯಾಂಪ್ ವಾಕಿಗೆ ಹಾಕೊಂಡು ಬಂದಿದ್ವಿ ಬಟ್ಟೆ, ಅದನ್ನು ಚೇಂಜ್ ಮಾಡಿ ಸೊ ಅವಳಿಗೆ ಬೇರೆ ಬಟ್ಟೆನ ಹಾಕಿಸ್ಬೇಕಾಯಿತು. ಸೊ ಈ ಒಂದು ಹಾಕಿದ್ದು ರ್ಯಾಂಪ್ ವಾಕ್ಗೆ ಅಂತ ಈ ಬಟ್ಟೆ ಹಾಕಿದ್ದು. ಬಟ್ ಸ್ವಲ್ಪ ಅವಳು ಐಸ್ ಕ್ರೀಮ್ ಎಲ್ಲ ಕೇಕ್ ತಿಂದು ಗಲೀಜಾಗಿದ್ದರಿಂದ ನಾವು ಅವಳಿಗೆ ಬೇರೆ ಬಟ್ಟೆನ ಹಾಕಬೇಕಾಯಿತು. ರ್ಯಾಂಪ್ ವಾಕ್ ಸ್ಟಾರ್ಟ್ ಆಯಿತು. ಇಲ್ಲಿ ನನ್ನ ಮಗಳ ರ್ಯಾಂಪ್ ವಾಕ್ ಇದೆ. ಸೊ ನೆಕ್ಸ್ಟ್ ಅವಳಿಗೆ ಹಾಕಿದ್ದು ಈ ಬಟ್ಟೆ. ಇದರಲ್ಲಿ ಅವಳು ರ್ಯಾಂಪ್ ವಾಕ್ ಮಾಡಿದ್ಲು. ಪರವಾಗಿಲ್ಲ, ಅವಳಿಗೆ ಒಂದು ಸ್ಟೇಜಲ್ಲಿ ಭಯ ಬರಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಅವಳನ್ನು ಕರ್ಕೊಂಬಂದಿದ್ದು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಾನು ಬರ್ತೀನಿ. Thank you for watching. Have a nice day.